ನೋಡ್ ಮನ್ಯಾಗ ಕುಂತ ಕುಂತ ಬ್ಯಾಸರ ಆಗತೈತಿ. ಅಲ್ಲಿ ಅಡ್ಡ ಕಡೆ ಹೋಗುನ್ ತಡಿ, ಯಾರು ಬಂದ್ರ ಬರ್ತಾರ. ಬ್ಯಾಸರ ಆಗತೈತಿ ಮರ, ಒಂದು ಸುಮ್ಮ ಅಡ್ಡದಾಗ ಬರ್ತಾನ. ಮತ್ ಕದ ಹಂಗ ಬಿಟ್ನಿ ಅಂದ್ರ ನಮ್ಮ ನಾಯಿಗೆ ಬರ್ತಾವ ಅಂತೇಳಿ ಮತ್ ಬೈತಾವ. ಆಯ್ತು ಹೋಗುಣ. ಇಲ್ಲಿ ಯಾವಿಲ್ಲ ಲಿಪ, ಏನ್ ಮಾಡೋದು? ಗೇಮರ್ ಆಡಂತಡಿ ಗೇಮ್ನ್ಯಾಗ ನಮ್ ಡಮ್ಮೆ ಇರ್ತಾನ ನಮ್. ಏ ಮೌನ್ ಫ್ರೀ ಫೈರ್ ಬ್ಯಾಸರ ಆತ್ಪ. ಆಯ್ತು, ನಮ್ ಡಮ್ಯಾಗ ಫೋನ್ ಅಂತೇಳಿ ಎಲ್ಲದ ಅಂತ ಕೇಳೋಣ. ಎಲ್ಲದಿಲ್ಲಿ?
ಇಲ್ಲೇ ಕಟ್ಟಿ ಕಡೆ ಕುಂತೀನಿಪ್ಪ ಮನೆ ಒಳಗ.
ಮನೆಯವ್ರ ಕುಂತಿ ಸ್ವಲ್ಪ ಬಾಲ್ ಇಲ್ಲ ಅಡ್ಡ ಕಡೆ ಒಬ್ನದೀನಿ.
ಏ ಗಾಡಿ ಇಲ್ಲೇಪ, ಕಾಲ್ ನುಸತ್ತ ನಾನು.
ಬಾಲ್ ಹೆಂಗಕ್ ಮಾಡ್ತಿ?
ನೀ ಬರ್ತೇಂದ್ರ ಬರ್ತೇನೆ ನೋಡ್.
ಬರ್ಲಿನ?
ಬಾ ಬಾಲೆ ಬಾಲೆ ಬರ್ತೇನೆ ತಡಿಪ, ಬರ್ತೇನ ನಮ್ಮ ಅವ್ವ ಹೇಳಿ ಬರ್ತೇನೆ. ಇಲ್ಲೇ ಹೊರಗೆ ಹೋಗಿ ಬರ್ತೇನೆ ಬೇ. ಎಷ್ಟೊತ್ಲಿಪ್ಪ ಬರುದೆ? ಬಾ ಅಂದ್ರ ಒಂದ್ 10 ವರ್ಷ ಆ ಕಡೆ ಹೋಗ್ಬಿಡ್ತೀಪ.
ಬಾ ಬಾ
ನಡಿ
ಅಡ್ಡ ಕಡೆ ಹೋಗುಣ.
ದೋಸ್ತ, ಇಲ್ಲಿ ಅಂಗಡಿ ಐತೆ, ಒಂದ್ ಬಿಸ್ಕಿಟ್ ಕೊಡಿಸ್ಲಿಪ್ಪ ಹೊಟ್ಟೆ.
ಬಾ
5 ರೂಪಾಯಿ ಬಿಸ್ಕಿಟ್ ಐತಿರಿ ಕಿಂತ ಒಂದ್ ಕೊಡ್ರಿ. ಮತ್ತೇನ್ ಬಾ ದೋಸ್ತ, ತಗೋ.
ತಗೊಂಡೆ.
ಇದು ತಗೊಂಡೆ ನೋಡ್.
ಏ ತಿನ್ಲಿ ನೀನು.
ಇಲ್ಲ ದೋಸ್ತ, ಬಡಬಡ ನಡಿ. ಬರೇ ಇದನ್ನ ಹತ್ತಿ ಒಳ್ಳೆ ಬಂದವ
ರೋಷನ್ ಹಾಕ್ ದೋಸ್ತ.
ನೀನ ಹಾಕ್ ಬಾ, ನಂಗೆ ಆಗಂಗಿಲ್ಲ,
ಏ ನನ್ ಕಡೆ ತಿಂಡಿಲ್ಲ ಹಾಕ್ಲಿಪ್ಪ.
ನಂಗೆ ಸಂಗ್ ಬರೋಂಗಿಲ್ಲ ಡಬಲ್ ಸ್ಟ್ಯಾಂಡ್.
ಜಗ್ಗರ್ ಜಗ್ ಹೊಲ್.
ಹಾ
ಏ
ಬರಬ್ಬರ್ ಕುಂದ್ರ
ಕುಂದ್ರಿ
ಕುಂದ್ರ ಬನ್ನಿ.
ಬಿಸಿಡ್ ತಿನ್ ಮೊದ್ಲ.
ನಂಗೆ ಜಾಸ್ತಿ ಕೊಡ್ಬೇಕಾ
ಏ ನೀ ತಿನ್ಲಿಪ್ಪ, ನೀನು ಹೊಟ್ಟಿಗೆ ಸಾವಿರ ಕೊಡ ಮತ್ತು.
ದೋಸ್ತ?
ಹಾ
ನಿನ್ನಂಗ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ನಾ?
ಬ್ಯಾಡ ಹಂಗೆ.
ತಿನ್ಪ ಬರಬರ ಆರಾಮ್
ಓ ಹಾ ಆರಾಮ್ ಕೊಡ್ಲೆ. ಹ್ಞೂ
ಯಾಕೆ ಕುಂಪ ನೀವು ಬೈಜಿ ತಿನ್ನ ತಿನ್ಲಿ ಎಲ್ಲ ಉಗ್ಳಾತಿಲ್ ಮರಿ ಮೇಲೆ.
ಹ್ಞೂ ಹ್ಞೂ ಮತ್ಲೆ ನಿಮ್ಮ ಹುಡುಗಿನ ಅಂತಾಳ ದೋಸ್ತ?
ಹುಡುಗಿ ಕಡೆ ಹೋಗ್ಬೇಡ ಅಂದಿಲ್ಲ ನಿಂಗೆ? ಹೆಂಗ್ ಕುಂದರ್ ನಿಮ್ಮ ಹುಡುಗಿನಂತ ಎಲ್ಲಗ
ನಮ್ಮ ಹುಡುಗಿ ಹೋಗ್ಯಾಳ ಬಿಡಿ, ವನವಾಸಕ್ಕೆ ಹೋಗ್ಯಾಳ.
ನಿಮ್ಮ ಹುಡುಗಿ ಫ್ರೀ ಫೈರ್ ಆಡ್ತಿದ್ಲ ಅಲ್ಲೇ ಮತ್ತೆ?
ಬಿಟ್ಟಿಲ್ಲಿಪ್ಪ.
ಸಾಕಿ ಫ್ರೀ ಫೈರ್ದಾಗ ಅಬ್ಸಿನಿ.
ಹಾ, ಫ್ರೀ ಫೈರ್ದಾಗ ಎಬ್ಸಿದ್ನಿ.
ಬೆಂಚ್ ಇರ್ಲಿ ನೀವು.
ಹೆಂಗ್ಲಿ ಮತ್ತೆ?
ಈ ಸತಿ ನಾ ಹೊಡಿತೇನೆ ಬಾ ದೋಸ್ತ ರೀ. ದೋಸ್ತ ನಂಗೆ ಇದು ಬ್ಯಾಸ್ರ ಆತ್. ನಾವು ಏನು ಮಾಡತ್ತಿಲ್ಲ ನೀ?
ನಾ ಬಿಟ್ಟಲ್ಲಿಪ್ಪ, ಅವಾಗ ಬೇಸರ ಆಗಿತ್ತು, ಹೋಗದ ಹೋಗದ ನಾನು.
ದೋಸ್ತ ಒಂದು ಹೇಳ್ತೇನೆ, ಬೈಬಾರ್ದು ನೀ.
ಇನ್ಲಿಪ್ಪ ಮತ್ ನಿಂದು.
ಹೊಟ್ಟೆ ಎಷ್ಟಾತೈತ್ಲಿ.
ಲೇ, ದಿನಕ್ಕೆ ಎರಡು ಸಲ ಊಟ ಮಾಡ್ತಿಲ್ಲ ನೀ?
ದಿನಕ್ಕಿಲ್ಲ ನಮ್ದು.
ಹಾ.
ಟೈಮ್ ಟೈಮ್ 5-5 ನಿಮಿಷ ಅದಕ್ಕೂ ಉಣ್ಣಂದಾರ ದೇವ್ರಂಗ.
ಓ, ನಿಂದೇನು ಕಿರಿಕಿರ್ಲಿಪ್ಪ.
ದೋಸ್ತ ಎಗ್ ರೈಸ್ ತಿನ್ನಿಸ್ವಾಲಿಪ್ಪ.
ಬಾ ಹೋಗುಂ ಬಾ.
ನಡಿ.
ಗಾಡಿನ ಮುಂದೆ ಹೊಂಟದ.
ನಮಸ್ಕಾರ ತಗಿಲೆ.
ಹೊಂಟ್ ನೋಡ್ಲೆ.
ಮಾಡತ್ ನೋಡಿಲ್ಲ.
ಮತ್ತೆ ಏನಾಗ್ಲಿ ಇಲ್ಲಿ?
ಏ ನೀವೆಲ್ಲ ಅಡ್ಲಿ ಎಲ್ಲುಂಟ್ರಿ ಕಡೆ?
ಏ ಎಲ್ಲುಂಟಿ ದೋಸ್ತ? ಇದು ಊಟ ಕೊಟ್ಟಿದ್ದ ದೋಸ್ತ.
ಇಬ್ರು ಕೂಡಿ ಆಯ್ತು ದೋಸ್ತ, ನೀವು ಊಟ ಮಾಡ್ಬರ್ರಿ, ನಾ ಅಂಗಡಿಗೆ ಹೊಂಟೀನಿ.
ಹಾ ಮತ್ತ. ಹಾ ಹೋಗ್ಬಾ ಹೋಗ್ಬಾ.
ಎಲ್ಲಿ ಅದು ಊಟಕ್ಕೆ?
ಇಲ್ಲೇ ಅಂಗಡಿ ಕಡೆ.
ಇಲ್ಲೇ ಮುಂದೆ ಹೊಂಟಿದಿಲ್ಲಪ್ಪ.
ಹ್ಞೂ ಆಯ್ತಾ ದೋಸ್ತ್.
ಎಲ್ಲಿ ಹಿಂಗೆಲ್ಲ ಮಾತಾಡ, ಅವನು ಕರ್ಕೊಂಡು ಹೋಗುನ.
ಬ್ಯಾಡ ಬಾಲಿಪ್ಪ.
ಏ, ಹಂಗ ಅನ್ಬೇಡ, ಅವನು ನಮ್ ದೋಸ್ತ.
ದೋಸ್ತ ಬಾಯ್ಲೆ ಬಾಯ್ ಬಂದ್ರ ಬಾಲಿ ಬಾಯ್ಲೆ.
ಏನ್ಲೇ?
ಹತ್ಲೆ ಹೋಗುನತ್ತ.
ಊಟ ಮಾಡಿ ಬರೋಣ ಬಾ.
ಏನ್ ದೋಸ್ತ ಅಂಗಡಿಗೆ ಹೋಗ್ಬೇಕು?
ಏ, ಊಟ ಮಾಡಿ ಬರೋಣ ಹತ್ಲೆ.
ಏ ಅಂಗಡಿ ಹೊಯ್ಕೋತ ಸುಮ್ಕುದ್ರಪ್ಪ.
ಬಾಲಿಪ್ಪ, ಅಂಗಡಿ ಕಂಡೇನ. ಹತ್ತ ಹತ್ತ ಹಂಗಂತಿ ತಗೋ ಬಾ.
ಏ ಇಲ್ಲಿ ನೋಡಿ, ರೊಕ್ಕ ಇಲ್ಲ ನನ್ನ ಕಡೆಗೆ ಹೇಳತ್ತಿನ.
ಬಾಲೇಪ.
ಹತ್ತೇಪ, ರೊಕ್ಕದ ಚಿಂತೆ ಮಾಡ್ತಿ ಬಾ ನಮ್ ದೋಸ್ತ.
ಮುಂದೆ ಹತ್ತಲಿ ಹತ್ತಲಿ, ಬೇಡ ಕುಂದ್ರಲಿ ಬೇಡ.
ಹತ್ತ ಹತ್ತ.
ನೀವು ಎಷ್ಟು ವರ್ಷ ಆತ್ಲೆ ಗಾಡಿ ಪೂರಾ ತೊಳ್ಗೋತ್ಲ.
ಏ ನಡಿಲಿ, ನಾ ಊಟ ಮಾಡಿಲ್ಲ ನಡಿ, ಪಾಟದ್ ಬಿಡ್ಬೇಕು ನನಗೆ ಹೇಳತ್ತಿನ.
ಹಾ
ಹಾ, ಬಿಡ್ತಾವ.
ಆಯ್ತು ತಡಿ, ಇಲ್ಲಿ ನಿಂದ್ರ.
ಬಿಡು ಬಿಡು.
ನಮಸ್ತೆ.
ನಮಸ್ತೆ. ಏನ್ಪಾ ಮೊನ್ನೆ ಬಂದಿದ್ರಿ, ಈಗ ಮತ್ ಬಂದ್ರಿ ಪೀಡಾಗಳ?
ಹಂಗ್ಯಾಕಂತಣ?
ಅನ್ಬೇಡಣ.
ಹಂಗಲ್ಲ. ಏ ನೀ ಏನ್ ನೋಡಾತಿ? ಅವ್ರ ಮತ್ ಬರ್ತಾ ಹಂಗ ಪೀಡಾಗಳು ಪ್ಲೇಟ್ ಗಿಲೇಟ್ ತೆಗಿಯೋಗು, ನೀ ಕೆಲಸ ಮಾಡ್ತೀನಿ.
ಏ, ನೀ ಬರ್ಬರ್ದು ಪಿಡಾನ ಆಯ್ತಲ್ಲ ಬಾಣ.
ಏ ಹೌದ್ ಮತ್ತ.
ಏ ಅಣ್ಣ, ರೈಸ್ ತಿನ್ನಕ್ ಬಂದೇವಪ್ಪ ಹಂಗ.
ತಿನ್ ಬಾ, ತಿನ್ ಬಾ ಅಣ್ಣ, ಬಾ ಅಣ್ಣ, ಒಳಗ್ ಬಾ.
ಮತ್ತೆ ಮಾತಾಡ್ತಾರ.
ಯಾವ ಒಂದು ಮೀನಾ ಮೀನಾ ಹೇಳಿ ಅವನಿಗೆ, ನಾ ಹೇಳ ಮತ್ತೆ ಬೇಡ ಅಂತ.
ಹಾ ಮೀನಾ ಅಣ್ಣ ಕೊಡ ಅಣ್ಣ.
ಅಣ್ಣ ಒಂದ್ ಮೀನಾ ಕೊಡಪ್ಪ.
ಎಷ್ಟ್ ಜಲ್ದಿ ಕೊಟ್ಟಪ್ಪ?
ಏ
ಏನ್ ನಾಯಿ ಹೋಗೈತಲ್ಲ. ಏ ಅಣ್ಣ, ಮೀನು ಸತ್ತದ ಇದು
ಅಣ್ಣ ಸ್ವಲ್ಪ
ಹಾ, ಇಲ್ಲಿ ಕೆಳಗೆರೆ ಹುಡುಗರ್ಗೆ ಬರ್ತಿದ್ವಿ ಜೀವನ್ ಮೀನಾ ಮಾಡಿ ಕೊಡ್ತೀನಿ ಒಂದ್ 5 ನಿಮಿಷ ಕುಂದ್ರ. ಈಗ ಸತ್ತಿದ್ದ ಕೊಟ್ಟೋದ್ರ ಮತ್ತೇನ್ ಜೀವನ್ ಕೊಡ್ತಾರ ಯಾರ?
ಮುಳುದ್ರಾಗ.
ಆ ಮುಳ್ಳ ಒಂದ್ ಇರ್ತೈತ್ಪ ನಡಕ, ಚಪ್ಪಲ್ ಹಾಕೊಂಡ್ ತಿನ್ನ.
ಹಾ ಇವ ಯಾವ ಆಪ್ಷನ್ ಮಗ ಚಪ್ಪಲ್ ಹಾಕೋತೀನಿ ಮಗದ.
ಚಪ್ಪಲ್ ಹಾಕೊಂತೀನಿ, ಬಾಯಾಗ ಚಪ್ಪಲ್ ಹಾಕೋತಾರ ಯಾರ?
ಬಾಯಾಗಲ್ಲ ಕೈಯ ಕಾಲಾಗ ಹಾಕೊಂಡ್ ತಿನ್ರಿ, ಮುಳ್ಳು ಕಿತ್ತಿ ಕಿತ್ತಾವ ಮತ್ತ.
ತಿನ್ನು ಮರ, ನೀ ಅಂತ ಕ್ವಶನ್ ಕೇಳ್ತಿಲ್ಲಪ್ಪ.
ತೊಲೆ ನೀವು ತಿನ್ನಲ್ಲ?
ನಾವ್ ಚಿ only egg rice Nitin.
ಮೀನ ತಿನ್ನಲ್ಲ, ಎಗ್ ರೈಸ್ ಆ ಕಡೆ ಎರಡು ರೈಸ್
ಅಣ್ಣ, ಕೊಡ್ ಪಟ್ನ ಕೊಡ್ ಜಲ್ದಿ ರೈಸ್ ನಮ್ದ.
ಹಾ
ಕೊಡೋಣ.
ಹ್ಞೂ ನಡ್ರಿ. Thanks ಅಣ್ಣ.
ಏ ಬಿಲ್ ಇಸ್ಕೋರ್ ಕಡೆ ಹೊಂಟ್ರ ನೋಡೋರ್ ಕತೆ.
ಅಣ್ಣ, ಎಷ್ಟಾತ್ ನಮ್ದ?
ಏ ತಡಿ, ಫೋನ್ ಪೇ ಮಾಡ್ತೀನಿ ತಡಿ.
ಏ ಬಾಲಿಪ್ಪ ದೋಸ್ತ.
30 ರೂಪಾಯಿ ಇವತ್ತಿಂದ 90, 130 ರೂಪಾಯಿ ಆಗೈತಿ ಕೊಡ್.
130.
ಬರೇ ಇದಾದ ಇಲ್ಲ ಅಂತ ಚಪ್ಲಿ ಗಿಪ್ಲಿ ತಗೊಂಡ್ ತಲ್ಯಾಗ ಹಾಕಿ.
ಕೊಡ್ತಾನ್ ಬಿಳಿ, ನಿನ್ಗೆ ಎದಕ್ ಬೇಕು ಟೆನ್ಷನ್?
ಪ್ರತಿ ಸರಿ ಅವನೇ ಕೊಡ್ತಾನಲ್ಲ, ಇರ್ಲಿ, ನಾವು ಒಂದ್ಸರಿ ಕೊಡೋದಪ್ಪ ಅದ್ರಾಗ ಏನಕ್ಕ
ಅವ್ನ ಕಡೆ ಐತ್ಲೋ ಬರಬ್ಬರ್ ಬಾರಿ ಸೋದ್ ಬಿಡುದ ಅವಂಗ ನಮ್ ದೋಸ್ತಿಗೆ.
ಮಾಡ್ಬಾರ್ಲಿ ಹಂಗ. ದೋಸ್ತ ಅಂದ್ಮ್ಯಾಗ ಎಲ್ಲರೂ ಎಲ್ಲರೂ ಸೇರಿ ಕೊಡ್ಬೇಕು. ನಿನ್ ಕಡೆ ಇಲ್ಲಿ ನಾನು ಕೊಡ್ತಿಲ್ಲ ಕಡೆಗೆ.
ಅವ್ ಕೊಡ್ತಾನ, ನೀ ಸುಮ್ ಕುಂದಿರ್ತಿಲ್ ಹೇಳ.
ಆಯ್ತಳಪ್ಪ, ಏನಾರು ಮಾಡೋಕೆ ಬಾ.
ಕರಿ ಅವಂಗ.
ಬರ್ತಾನ ಅಲ್ಲೇ ಒಂದ್ ಸಣ್ಣ ಆಲಿಪ್ಪ.
ಏ ಬಾಲಿ.
ಏ ಬಾಲಿ ಹತ್ ಬಾ.
ಏ ಹಲೋ ಬಂದ್ ತಡಿ ಬೇ.
ಮತ್ತೆ
ದೋಸ್ತ ಹಾ ಅಪ್ಪ ಬಂದ ಅಂತ ನಾ ಹೋಗಿರ್ತಲ್ಲಿಪ್ಪ.
ಫೋನ್ ಬತ್ಲೆ ಅವ್ನು.
ಬಿಡಕ್ಕ ಬಾಲಿ.
ಏ ಬಾಲಿ ಬಿಟ್ಟು ಹೋಗದ.
ಏಪ ನಾ ಹೊಡ್ಕೊಂತ ಓಡೋಗಿ.
ಬಾಯ್ ಬಾಯ್ ದೋಸ್ತ, ಗಾಡಿ ಹೋಗಿರ್ತಾನ.
ಬಿಟ್ಟೋಕಿದ್ದೆ ಅಲ್ಲಿ.
ಹೋದ ನಡಿ ಹತ್ಲೆಪ್ಪ. ತಡಿ ತಡಿಲಿ ತಡಿಲಿ. ಅಲ್ಲಿ ಈಗ ನಿನ್ನ ದೋಸ್ತ ಹೋದಲ್ಲ ಆಗಳೇ, ಅವ ಏನಂದ್ರೆ ಆಗಳ ನಮ್ಮ ಬಿಲ್ ಕೊಡಕ್ಕೆ ಬರಾನ, ಕೊಡಾಕ ಹೋಗ್ಬೇಡ ಬಿಡಿ, ಅವ್ನ ಕಡೆ ಐತಿ ರೊಕ್ಕ, ಬರೋಬ್ಬರ ಬಾರಿಸ್ ಕಳಿಸ್ಬಿಡಮ ಅಂತ ಅನ್ನತಾನಲ್ಲ.
ಹ್ಮ್ ಏನಂದ?
ಏ ನೀ ನಮ್ಮ ಇಬ್ಬರು ದೋಸ್ತಿ ನಡಕ್ ಜಗಳ ಹಚ್ಬೇಡ, ನಮ್ಗೆ ಬರ್ತೈತ ಹೆಂಗದಾನ ಅಂತೇಳಿ.
ಇಲ್ಲಿ ಇದು ಹೇಳತ್ತೀನಿ
ಏನ್ ಹೇಳ್ತಿಲಿ? ಅವೆಲ್ಲ ಹೆಂಗದಾನ ಬರ್ತೈತ್ ಬಾ. ನನ್ ನೀ ಜಗಳ ಹಚ್ಚಕ್ ಬಂದ್ ನಿನ್ನೆ ಮಗನೇ ಇಲ್ಲಿ. ಏ ನೀ ಇಳಿದೋ ಬಿಡಿ, ನಮ್ ದೋಸ್ತಿನ ಬಗ್ಗೆ ಹೆಂಗೆಲ್ಲ ಹೇಳಕ್ ನಡಿ.
ದೋಸ್ತ, ನಾ ಹೇಳಿದಕ್ಕೆ ನಂಗೆ ಸಿಟ್ಟಾಗಿದ್ದಿಲ್ಲ, ಮಾಡ್ಲೆ ಆಯ್ತಳ್ಳಿ ಆಯ್ತಲ್ಲ ಹೋಗ್ತೀನಿ ನಾಳೆ.
ಹಾ ನಡಿ ಹೋಗ್ಲಿ, ಬರೋ ಸಣ್ಣ ಬರ್ತೈತೆ ಹೋಗ್ ನಂಗೆಲ್ಲ.
ದೋಸ್ತ ಒಂದ್ ಕೆಲಸ ಮಾಡ್ರಿ, ನಾ ಹೇಳಿದ್ ನಿನಗೆ ಕೆಟ್ಟ ಅನ್ಸದ ಅನ್ಸದ ನಾ ಇದು ಮ್ಯಾಚ್ ಮಾತಾಡ್ ನಿಮ್ಮ ಸಂಜೆಗೆ ಇವತ್ತು ನಿಮ್ಮ ದೋಸ್ತ ಕರ್ಸ್, ಅವ ಬರ್ತಾನಲ್ಲ, ಆ ಚಾ ಬಿಲ್ ಅವ್ನ ಕೈಯಾಗ ಕೊಡಿಸ್ಲಾಕಚ್ಚ, ಅವ ಕೊಟ್ಟಂತೇಳಿ ನಾ ನಿನಗೆ ಹೇಳಿದಿ ಕೇಳ್ತೀನಿ ಹೋಗ್ಲಿ.
ಹಾ ಹಾ ಹಾ
ಹಾ ನೋಡು, ಒಂದ್ಸರಿ ಟ್ರೈ ಮಾಡಿ ನೋಡು, ಇಲ್ಲ ಅವಾಗ ಹೇಳ್ತೀನಿ ನಿನಗೆ.
ಹಾ ಚಲೋ ನೋಡು ನೋಡು.
ಆಯ್ತು ಹೋಗ್ಲಿ.
ಹಾ ಬಾ. ಇದ್ರವನು ಫೋನು ಬ್ಯಾಸರ ಆಗೈತಿ. ಮನ್ಯಾಗ ಹೋದ್ರ ಮನ್ಯಾನವ್ರ ಕಿರಿಕಿರಿ, ಹೊರಗೆ ಬಂದ್ರಿ ದೋಸ್ತ್ರ ಅದಾರ ಇವರು ಸೊಳೆ ಮಕ್ಳು ಜಗಳ ಹಚ್ಕೊಡ್ತಾರ ಎಲ್ಲಿ ಹೋದ್ರು. ಏನಪ್ಪಾ ಬ್ಯಾಸರ ಮಾಡ್ಬಿಟ್ರಲ್ಲ. ಅವ ನೋಡ್ರ ನಮ್ಮ ದೋಸ್ತನ ಬಗ್ಗೆ ಹಂಗ ಹಿಂಗೆಲ್ಲ ಹೇಳಿದ. ನಮ್ಮ ದೋಸ್ತನ ಮೇಲೆ ನಮ್ಗೆ ನಂಬಿಕೆ ಐತ್ ಬಿಡ. ಅಂದ್ರೂ ಒಂದ್ಸಲ ಚೆಕ್ ಮಾಡ್ಲೇನು ಸುಮ್ಮ ಸುಮ್ಮ ಒಂದ್ಸಲ ಕರ್ಕೊಂಡೋಗಿ ನೋಡುನ್ ತಡಿ. ರೊಕ್ಕ ಕೊಡಂದ್ರ ಕೊಡ್ತಾನ ಇಲ್ಲ ನನಗ ಕೊಡಂತ ನೋಡೋಣ. ಹಲೋ, ಎಲ್ಲದಿ ಮನಿಗೆ ಹೋದೇನ್ಲೇ?
ಹೇಳಿ ಹ್ಞೂಲಿಪ್ಪ, ನಮ್ಮ ಅಪ್ಪ ಬಂದಿದ್ದ, ಅದಕ್ಕೆ ನಮ್ಮ ಅವ್ವ ಫೋನ್ ಹಚ್ಚಿದ್ ನಂಗೆ.
ಹಾ ಈಗ ಬಾಲಿಪ್ಪ, ಇಲ್ಲಿ ಕುಂತ್ ಕುಂತ್ ಬ್ಯಾಸರ ಆಗತೈತೆ ಒಂದ್ ಚಾ ಕುಡ್ದು ಬರುಂಬಾ.
ಚಾ ಕುಡಿಯಾಕ ಬಂದ್ ತಡಿ ದೋಸ್ತ.
ಹ್ಮ್ ಬಾ ಜಲ್ದಿ ಬಾ.
ನೀ ಬಾ ಲೇಪ, ನಂಗೆ ಕಾಣಿಸತ್ತಾವ ಮತ್ತೆ ನಾ ಯಾಕೆ ಬರ್ಲಿ?
ಏ ನನ್ ಗಾಡ ಪೆಟ್ರೋಲ್ ಇಲ್ಲಪ್ಪ, ನೀನ ಬಂದ್ಬಿಡ, ಹಂಗ್ಯಾಕ್ ಮಾಡ್ತಿ?
ಹಂಗ ಮಾಡ್ತೀನಿ ನೋಡಪ್ಪ, ನೀ ನಂಗೆ ಕರ್ಯಾಕ ಬಂದಾಗ ಬರ್ತೀನಿ ತಡಿಪ್ಪ.
ಬಾ ಜಲ್ದಿ ಬಾ, ಪೆಟ್ರೋಲ್ ಇಲ್ಲ.
ಮನೇಲೇನ
ಹಾ ಹಾ ಇಲ್ಲೇ ಮನೆ, ನಮ್ಮ ಮನೆ ಬಾಜು ಕಟ್ಟೆ ಐತ್ಲ, ಬಾ ಬಾ ಬಾ. ನಮ್ ದೋಸ್ತ್ ಚಡ್ಡಿ ದೋಸ್ತ್ ನೀವ ಹಿಂಗ್ ಮೋಸ ಮಾಡಂಗಿಲ್ಲ ಮಾರ್ರೆ. ನೋಡುನ್ ತಡಿ. ಮತ್ ಭಾಳ ಚೆನ್ನಾಗಿದ್ದಂಗ ದೋಸ್ತರ ಅದೇ ನಾವ ಹಿಂಗ್ ಮಾಡ್ತಾರಂದ್ರ ಮತ್ ಮನ್ಷಿನ.
ನೀ ಪುನಃ
ದೋಸ್ತ, ಮನಿ ಬಿಟ್ಟು ಇಲ್ಲಿ ಕುಂತಿಯಲ್ಪ ನೀನು?
ಬಾಲಿಪ್ಪ. ಏ ಮತ್ತ್ಯಾಕ್ ಬಂದ್ರ ಆತಿಲ್ಲ? ಏ ಹೋಗ್ಬರ್ ಬಾ, ಚಾ ಕುಡ್ದು ಬರ್ನ.
ಸಾಕ ಹೋಯ್ ಬಂದ್ ನೋಡು.
ಬಾಲಿ, ಕುಂತ್ ಕುಂತ್ ಬ್ಯಾಸರ ಆಗೈತೆ ನಿನಗೆ ಕರ್ಸಿನಿ, ನೀ ಮತ್ ಕುಂತಿ ಅಲ್ ಬಾ.
ನಾನು ಸಾತಲ್ಲಿ
ಏ ಬಾಲಿ ಜಲ್ದಿ ಬಾ, ಹೋಗ್ಬರ್ ಬಾ. ಯಾರು ಚಾ ಹೇಳ ದೋಸ್ತ?
ದೋಸ್ತ ಸುಡಾದೈತಲ್ಲ ಇದು.
ಮತ್ ಚಾಲೆ ಅದು. ಏ ದೋಸ್ತ, ನಾ ಪರ್ಸ ಬಿಟ್ಟು ಬಂದೇನ್ಲೇ, ನೀ ಇದ್ರು ಕೊಳ್ಳಿ.
ಏನಾತ? ನಮ್ ಏನ್ಲಿಪ್ಪ, ಇರು 10 ರೂಪಾಯಿ ಇದ್ದು ಅವು ಕಿಶದಾಗ ಈಗ ಕಳು ಮಾಡ್ಕೊಂಡ್ ಬಂದಿದ್ನ.
ಯಾರು ನಿಮ್ಮ ಅಪ್ಪನ ಕಿಶನ್ ಅಂದ ಕೊಳ್ಳಿಪ್ಪ, ಹಂಗ್ಯಾಕ್ ಮಾಡ್ತಿ?
ಮತ್ತೆ ತಗೋರಿಂಟಿ ದೋಸ್ತ, 5 ರೂಪಾಯಿ ಆತ್ ನೋಡಿ, ನೀನ್ ನಂಗೆ ಕೊಡು.
ಹಾ ಎದ್ರದ್ಲಿ
ಈಗ ಚಾ ಕುಡ್ದು ನಿಂದ 5 ರೂಪಾಯಿ, ನಂದು 5 ರೂಪಾಯಿ ನಾ ಕೊಟ್ನಲ್ಲಿ.
ಚಲೋನೇ ಇಟ್ಟೇಳಪ್ಪ ಗೂಟ, ಬಾ ಸಣ್ಣದಿ.
5 ರೂಪಾಯಿ ದೋಸ್ತ.
ಹಾ ದೋಸ್ತ.
ನಾ ಹೋಗಿರ್ತೇನೆ ತೋಲಿ.
ಹೋಗಿರ್ಲಿಪ್ಪ. ಈಗ ತಳ್ಳಿಪ್ಪ, ತೊಗೊಂಡೋಗ್ಬಿಡಿನಿಂದ 5 ರೂಪಾಯಿ ತಗೋ ದೋಸ್ತ.
ಇಲ್ಲಿಪ್ಪ.
ತಗೊಂಬಾ. ಅವ ಆಗಲ್ ಕರೆಕ್ಟ್ ಹೇಳಿದ್ದ ನೋಡು, ಅವಂಗ ಸುಮ್ಮ ಬೈದ್ ಕಳ್ಸಿದ ನೋಡು ಪಾಪ. ಅವ ಎಲ್ಲ ಕರೆಕ್ಟ್ ಕರೆ ಕರೆ ಹೇಳಿದ್ದ. ಅದೇನ ಅಂತಾರಲ್ಲ, ನಕ್ಕೊಂತ ಹೇಳೋರು ಕೆಟ್ಟದಕ್ಕೆ ಹೇಳ್ತಾರ, ಬೈಕೊಂತ ಹೇಳೋರು ಒಳ್ಳೇದಕ್ಕೆ ಹೇಳ್ತಾರ ಅಂತೇಳಿ ಹಂಗ ಆತಿ.